ಹಲೋ ಗೆಳೆಯರೇ, Gelavu Gyaranti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸುರಕ್ಷಿತವಾದ ಹೂಡಿಕೆಗಳನ್ನು ಮಾಡಿ ಸುರಕ್ಷಿತವಾಗಿರಿ. ಸುರಕ್ಷಿತವಾದ ಹೂಡಿಕೆಗಳನ್ನು ಮಾಡಿದರೆ ನೀವು ಚೆನ್ನಾಗಿರುತ್ತೀರಿ ಮತ್ತು ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ ಮತ್ತು ನಿಮ್ಮ ಮನಸ್ಸು ಕೂಡ ಶಾಂತವಾಗಿರುತ್ತದೆ ಮತ್ತು ಸ್ಥಿರವಾಗಿರುತ್ತದೆ. ಸ್ಟಾಕ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಏರಿಳಿತಗಳು ಇರುವುದರಿಂದ ಅವು ಸುರಕ್ಷಿತವಾದ ಹೂಡಿಕೆಗಳು ಅಲ್ಲ. ಹಾಗಂತ ಸ್ಟಾಕ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ ಕೆಟ್ಟ ಹೂಡಿಕೆಗಳಲ್ಲ. ಅದರಲ್ಲಿ ಜ್ಞಾನವಿದ್ದರೆ ಅದು ಈ ಹೂಡಿಕೆಗಳಿಗಿಂತ ಹೆಚ್ಚು ಲಾಭ ಕೊಡಬಲ್ಲದು. ಹಾಗಾದರೆ ಆ ಸುರಕ್ಷಿತವಾದ ಹೂಡಿಕೆಗಳು ಯಾವುವು ಎಂದು ನೋಡೋಣ. ಈ ಹೂಡಿಕೆಗಳು ಪೋಸ್ಟ್ ಆಫೀಸ್ ಹೂಡಿಕೆಗಳಾಗಿರುವುದರಿಂದ ಪೋಸ್ಟ್ ಆಫೀಸ್ನಲ್ಲಿ ಮೊದಲು ಚಾಲ್ತಿ ಖಾತೆ ಇರುವುದು ಕಡ್ಡಾಯವಾಗಿದೆ. ಹಾಗಾದರೆ ಆ ಹೂಡಿಕೆಗಳು ಯಾವುವು? ಮೊದಲನೆಯದಾಗಿ ಆರ್ ಡಿ ಅಂದರೆ ರಿಕರಿಂಗ್ ಡಿಪಾಸಿಟ್. ಎರಡನೆಯದಾಗಿ ಟಿ ಡಿ ಟೈಮ್ ಡಿಪಾಸಿಟ್. ಮೂರನೆಯದಾಗಿ P P F public provident fund. ನಾಲ್ಕನೆಯದಾಗಿ M I S monthly income scheme. ಐದನೆಯದಾಗಿ N S C national saving certificate. ಆರನೆಯದಾಗಿ senior citizen saving scheme. ಏಳನೆಯದಾಗಿ ಕಿಸಾನ್ ವಿಕಾಸ ಪತ್ರ. ಎಂಟನೆಯದಾಗಿ ಸುಕನ್ಯಾ ಸಮೃದ್ಧಿ ಯೋಜನೆ. ಒಂಬತ್ತನೆಯದಾಗಿ ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್. ಹತ್ತನೆಯದಾಗಿ P M care for children scheme. Post ಆಫೀಸ್ನಲ್ಲಿ ಈ ಎಲ್ಲ ಹೂಡಿಕೆಗಳ ಲಾಭವನ್ನು ನೀವು ತೆಗೆದುಕೊಳ್ಳಬಹುದು. ಈ ಹೂಡಿಕೆಗಳು ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.